ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ತೂಕ ಕಡಿಮೆ ಮಾಡುವುದನ್ನು ಮನೆಯಲ್ಲಿ ಹೇಗೆ ಪ್ರಾರಂಭಿಸಬಹುದು ಎಂಬುದನ್ನು ನೋಡೋಣ. ತೂಕ ಕಡಿಮೆ ಮಾಡುವುದು ಕಷ್ಟ ಅನ್ನೋ ಧಾರಣೆ ಇದೆ, ಆದರೆ ಸರಿಯಾದ ವಿಧಾನದಲ್ಲಿ ಮಾಡಿದರೆ ಅದು ತುಂಬಾ ಸುಲಭ. ತೂಕ ಕಡಿಮೆ ಮಾಡಲು ಮೊದಲ ಉಪಾಯ, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಬೆಚ್ಚಗಿನ ನೀರಿಗೆ ಒಂದು ಲಿಂಬೆ ರಸ ಹಿಂಡಿ ಕುಡಿಯುವುದರಿಂದ ದೇಹದ ಜಾಗೃತಿ ಹೆಚ್ಚುತ್ತದೆ ಮತ್ತು ಕೊಬ್ಬು ಕರಗಿಸುವ ಮೆಟಬಾಲಿಸಂ ವೇಗವಾಗುತ್ತದೆ. ಈ ಸರಳ ಅಭ್ಯಾಸವು ಹೊಟ್ಟೆಯ ಬ್ಲೋಟಿಂಗ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಶರೀರದಲ್ಲಿ ಸಂಗ್ರಹವಾಗಿರುವ ವಿಷಕಾರಿ ಪದಾರ್ಥಗಳನ್ನು ಹೊರಗೆ ಹಾಕಲು ಸಹಾಯ ಮಾಡುತ್ತದೆ. ಇನ್ನು ಎರಡನೆಯ ಉಪಾಯ ನೋಡುವುದಾದರೆ, ರಾತ್ರಿ ಒಂದು ಚಮಚ ಮೆಂತೆಯ ಕಾಳುಗಳನ್ನು ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಆ ನೀರನ್ನು ಕುಡಿಯುವುದು ಜೀರ್ಣಕ್ರಿಯೆ ಸುಧಾರಿಸಲು ಸಹಕರಿಸುತ್ತದೆ. ಮೆಂತೆಯಲ್ಲಿ ಇರುವ ನ್ಯೂಟ್ರಿಯೆಂಟ್ಸ್ ಹಸಿವು ನಿಯಂತ್ರಣ ಮಾಡುತ್ತವೆ ಮತ್ತು ಹೊಟ್ಟೆ ತುಂಬಿದಂತೆ ಅನುಭವವಾಗುತ್ತದೆ. ಇದರಿಂದ ಆಹಾರ ಸೇವನೆ ಸ್ವಾಭಾವಿಕವಾಗಿ ಕಡಿಮೆಯಾಗುತ್ತದೆ. ಇನ್ನು ಮೂರನೆಯ ಉಪಾಯ ಹಸಿರು ಚಹಾ ಅಥವಾ ಗ್ರೀನ್ ಟೀ. ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಹಸಿರು ಚಹಾ ಕುಡಿಯುವುದರಿಂದ ದೇಹದ ಕೊಬ್ಬು ಕರಗುವ ಪ್ರಕ್ರಿಯೆ ವೇಗವಾಗುತ್ತದೆ. ಹಸಿರು ಚಹಾದಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ದೇಹವನ್ನು ಶುದ್ಧವಾಗಿಡುತ್ತವೆ ಮತ್ತು ಹೊಟ್ಟೆ ಕೊಬ್ಬು ಕಡಿಮೆ ಮಾಡಲು ಸಹಕರಿಸುತ್ತವೆ. ಇದನ್ನು ಊಟದ ನಂತರ ಕುಡಿಯುವುದೇ ಉತ್ತಮ. ಇನ್ನು ನಾಲ್ಕನೆಯ ಉಪಾಯ ಅಗಸೆ ಬೀಜಗಳು. ಅಗಸೆ ಬೀಜಗಳಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್ ಇರುವುದರಿಂದ ಹೊಟ್ಟೆ ತುಂಬಿದಂತೆ ಕಾಣಿಸುತ್ತದೆ ಮತ್ತು ಹೆಚ್ಚು ತಿನ್ನಬೇಕೆಂಬ ಆಸೆ ಕಡಿಮೆಯಾಗುತ್ತದೆ. ಒಂದು ಚಮಚ ಅಗಸೆ ಬೀಜವನ್ನು ನೀರಿನಲ್ಲಿ ಬೆರೆಸಿ ಅಥವಾ ಮೊಸರಿನೊಂದಿಗೆ ತೆಗೆದುಕೊಳ್ಳುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ತೂಕ ನಿಧಾನವಾಗಿ ಕಡಿಮೆಯಾಗುತ್ತದೆ. ಇನ್ನು ಮುಂದಿನ ಉಪಾಯ ಜೀರಿಗೆ ನೀರು ಮತ್ತು ಬೆಲ್ಲ. ಹೌದು, ಜೀರಿಗೆ ಕುದಿಸಿ ತಂಪಾದ ನಂತರ ಬೆಲ್ಲದ ತುಂಡು ಹಾಕಿ ಕುಡಿಯುವುದರಿಂದ ಹೊಟ್ಟೆ ಗ್ಯಾಸ್ ಮತ್ತು ಬ್ಲೋಟಿಂಗ್ ಕಡಿಮೆಯಾಗುತ್ತದೆ. ಈ ಪಾನೀಯವು ದೇಹದ ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತದೆ ಮತ್ತು ಡೈಜೆಷನ್ ಅನ್ನು ಬಲಪಡಿಸುತ್ತದೆ. ಇದು ತೂಕ ಇಳಿಕೆ ಪ್ರಕ್ರಿಯೆಗೆ ಬಹಳ ಮುಖ್ಯವಾಗಿದೆ. ಇನ್ನು ರಾತ್ರಿಯಲ್ಲಿ ಅತಿ ಹಗುರವಾದ ಆಹಾರ ಸೇವನೆ ತೂಕ ಕಡಿಮೆಯಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ. ಮುದ್ದೆ ಸಾರು ಅಥವಾ ಸೂಪ್ನಂತಹ ಹಗುರವಾದ ಆಹಾರ ದೇಹಕ್ಕೆ ಸುಲಭವಾಗಿ ಜೀರ್ಣವಾಗುತ್ತದೆ ಮತ್ತು ರಾತ್ರಿ ಕೊಬ್ಬು ಸಂಗ್ರಹವಾಗುವುದನ್ನು ತಡೆಯುತ್ತದೆ. ರಾತ್ರಿ ಎಂಟು ಗಂಟೆಯೊಳಗೆ ಊಟ ಮುಗಿಸುವುದು ಅತ್ಯವಶ್ಯಕ.
ಇನ್ನು ತಾಜಾ ಹಣ್ಣುಗಳ ಸೇವನೆ. ಸೇಬು, ಪಪ್ಪಾಯಿ, ದ್ರಾಕ್ಷಿ, ಕಿತ್ತಳೆ ಹಣ್ಣುಗಳನ್ನು ದಿನಾವೂ ಒಂದೇ ಸಮಯದಲ್ಲಿ ಸೇವಿಸುವುದರಿಂದ ದೇಹಕ್ಕೆ ಅಗತ್ಯವಾದ ವಿಟಮಿನ್ಸ್ ದೊರೆಯುತ್ತವೆ ಮತ್ತು ಹಸಿವೆ ನಿಯಂತ್ರಣವಾಗುತ್ತದೆ. ಹಣ್ಣುಗಳಲ್ಲಿರುವ ನೈಸರ್ಗಿಕ ಸಕ್ಕರೆ ಹಾನಿ ಮಾಡದೆ ಶಕ್ತಿ ನೀಡುತ್ತದೆ ಮತ್ತು ತೂಕ ಕಡಿಮೆಗೆ ಸಹಕಾರಿಯಾಗಿದೆ. ಇನ್ನು ಸಮ ಪ್ರಮಾಣದಲ್ಲಿ ನೀರನ್ನು ಕುಡಿಯುವುದು. ಪೂರ್ಣ ದಿನ ನೀರು ಸರಿಯಾಗಿ ಕುಡಿಯುವುದರಿಂದ ದೇಹದ ಮೇದಸ್ಸು ಕರಗುವುದು ಸುಲಭವಾಗುತ್ತದೆ. ಒಂದು ಗಂಟೆಗೆ ಒಂದು ಗ್ಲಾಸ್ ನೀರು ಕುಡಿಯುವುದರಿಂದ ಹೊಟ್ಟೆ ತುಂಬಿದಂತೆ ಕಾಣುತ್ತದೆ ಮತ್ತು ಜಂಕ್ ಫುಡ್ ತಿನ್ನಬೇಕೆಂಬ ಆಸೆ ನಿಧಾನವಾಗಿ ಕಡಿಮೆಯಾಗುತ್ತದೆ. ಇನ್ನು ಒಂಬತ್ತನೆಯ ಉಪಾಯ ಬೆಳ್ಳುಳ್ಳಿಯ ಸೇವನೆ. ಹೌದು, ಪ್ರತಿ ಬೆಳಗ್ಗೆ ಎರಡು ಹಸಿ ಬೆಳ್ಳುಳ್ಳಿ ಕಾಳುಗಳನ್ನು ಚೆನ್ನಾಗಿ ಚಚ್ಚಿ ತಿನ್ನುವುದರಿಂದ ದೇಹದ ಕೊಬ್ಬಿನ ಮಟ್ಟ ಕಡಿಮೆಯಾಗಲು ಸಹಾಯಕಾರಿಯಾಗುತ್ತದೆ. ಬೆಳ್ಳುಳ್ಳಿಯಲ್ಲಿರುವ ನೈಸರ್ಗಿಕ ಸಂಯುಕ್ತಗಳು ಮೆಟಬಾಲಿಸಂ ಬಲಪಡಿಸುತ್ತವೆ ಮತ್ತು ಹೊಟ್ಟೆಯ ಕೊಬ್ಬನ್ನು ವಿಶೇಷವಾಗಿ ಕಡಿಮೆ ಮಾಡುತ್ತದೆ.
ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಸೂರ್ಯ ನಮಸ್ಕಾರ, ಜಂಪಿಂಗ್, ವಾಕಿಂಗ್ ಮಾಡಿದರೆ ದೇಹದಲ್ಲಿ ಶಾಖ ಹೆಚ್ಚಾಗಿ ಕೊಬ್ಬು ಕರಗುವ ಪ್ರಕ್ರಿಯೆ ಆರಂಭವಾಗುತ್ತದೆ. ಮನೆಯಲ್ಲಿ ಮಾಡುವ ಈ ಸರಳ ವ್ಯಾಯಾಮಗಳು ಯಾವುದೇ ಸಾಧನಗಳಿಲ್ಲದೆ ತೂಕ ಕಡಿಮೆಗೆ ಅತ್ಯಂತ ಪರಿಣಾಮಕಾರಿಯಾಗಿದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.